ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಮದ್ದೂರು ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿ ಎದುರು ತಾಲೂಕು ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದ ವತಿಯಿಂದ ಅನಿರ್ದಿಷ್ಟಾವಧಿ ಧರಣಿ ಹಮ್ಮಿಕೊಳ್ಳಲಾಗಿದೆ. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಾಲೂಕು ಪಂಚಾಯಿತಿ ಕಚೇರಿಗೆ ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದ ಪದಾಧಿಕಾರಿಗಳು ಬೀಗ ಜಡಿದು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇದರಿಂದ ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಗೆ ದಿಗ್ಬಂಧನ ವಿಧಿಸಿದಂತಾಗಿದೆ. ತಾಲೂಕು ಪಂಚಾಯಿತಿ ಸಿಬ್ಬಂದಿ ಬೀಗ ಹಾಕಿರುವ ಕಚೇರಿಯ ಒಳಗಡೆ ಕುಳಿತು ಕಾರ್ಯನಿರ್ವಹಿಸುತ್ತಿದ್ದಾರೆ.
ಬೇಕೇ ಬೇಕು, ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ, ಗ್ರಾಮ ಪಂಚಾಯತಿ ಒಕ್ಕೂಟಕ್ಕೆ, ಗ್ರಾಮ ಪಂಚಾಯತಿ ಒಕ್ಕೂಟಕ್ಕೆ.
ಒಕ್ಕೂಟದ ಸದಸ್ಯ ಆಬಲವಾಡಿ ಸುರೇಶ್ ಅವರು ಮಾತನಾಡಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳ ಕರ್ತವ್ಯ ಲೋಪ, ಅಧಿಕಾರ ದುರುಪಯೋಗ, ಜಿಲ್ಲಾ ಪಂಚಾಯಿತಿ ಸಿಇಒ ಅವರ ನಿರ್ಲಕ್ಷ್ಯವನ್ನು ಖಂಡಿಸಿ ಹಾಗೂ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಈ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ತಾಲೂಕಿನ 42 ಗ್ರಾಮ ಪಂಚಾಯಿತಿಗಳಲ್ಲಿ ಆಡಳಿತಾತ್ಮಕ ಸಮಸ್ಯೆಗಳ ಇತ್ಯರ್ಥಕ್ಕಾಗಿ ತಾಲೂಕು ಪಂಚಾಯಿತಿಯ ಮುಂದೆ 3 ಬಾರಿ ಹೋರಾಟ ಮಾಡಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಮಟ್ಟದ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಕರ್ತವ್ಯಲೋಪ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ಕಳೆದ 4 ದಿನಗಳಿಂದ ಪ್ರತಿ ಬಿಡುವಿಲ್ಲದ ಹೋರಾಟದಲ್ಲಿ ನಾವು ಪಾಲ್ಗೊಂಡಿದ್ದೀವಿ. ಇದುವರೆಗೂ ಕೂಡ ಯಾವುದೇ ಜಿಲ್ಲಾಡಳಿತದ ವತಿಯಿಂದ ಆಗಲಿ, ತಾಲೂಕು ಆಡಳಿತ ವತಿಯಿಂದ ಆಗಲಿ ಯಾವುದೇ ಸ್ಪಂದನೆ ಬರದಿದ್ದರಿಂದ ನಾವು ಈ ದಿನ ನಿನ್ನೆ ಹಾಗೂ ಇವತ್ತು ತಾಲೂಕು EO ಕಚೇರಿಗೆ ಬೀಗ ಹಾಕಿ ಪ್ರತಿಭಟನೆಯನ್ನ ಸ್ವರೂಪವನ್ನು ಕೆಲವು ಮಾರ್ಪಾಡುಗಳೊಂದಿಗೆ ಬದಲಾವಣೆ ಮಾಡಿಕೊಂಡಿದ್ದೀವಿ. ಇವತ್ತು ಕೂಡ ತಾಲೂಕು ಆಡಳಿತ ಅಥವಾ ಜಿಲ್ಲಾಡಳಿತ ಬಂದು ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಸಿಗಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಎಲ್ಲ ಇಡೀ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯತಿಗಳಿಗೂ ಬೀಗ ಜಡಿದು ಈ ಸರ್ಕಾರದ ಗಮನವನ್ನು ಸೆಳೆಯುವಂಥ ಕಾರ್ಯಕ್ರಮ ಮಾಡ್ತೀವಿ. ಜೊತೆಗೆ ನಾವು ಕೇಳಿರೋ ಭರವಸೆಗಳು ತಕ್ಷಣ ಈಡೇರಿಸುವಂಥದ್ದು, ಹೊಸದಾಗೇನು ಕಾನೂನು ಜಾರಿ ತಂದು ಮಾಡುವಂಥ ಭರವಸೆಗಳಲ್ಲ. ಈಗಿರುವಂಥ ಕಾನೂನು ವ್ಯಾಪ್ತಿಯಲ್ಲೇ ತಕ್ಷಣವಾಗಿ ಅಧಿಕಾರಿಗಳು ಆ ಸಮಸ್ಯೆಗಳನ್ನ ಪರಿಹಾರ ಮಾಡುವಂಥ ಭರವಸೆ ನಾವು ಬೇಡಿಕೆಗಳನ್ನ ಇಟ್ಟಿರುವಂಥ ಭರವಸೆಗಳು ಅಂಥವನ್ನ ನಿರ್ಲಕ್ಷ್ಯ ಮಾಡಿ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟಕ್ಕೆ ಹಾಗೂ ಪ್ರಗತಿಪರ ಚಿಂತನೆಗಳು ರೈತ ಸಂಘದವರು ಅವರು ಎಲ್ಲರೂ ಬೆಂಬಲ ನಮಗೆ ನೀಡಿದ್ದಾರೆ. ಈ 4 ದಿನಗಳ ಹೋರಾಟಕ್ಕೆ ಯಾವುದೇ ಥರದ ಸ್ಪಂದನೆ ಇಲ್ಲದಿರೋದ್ರಿಂದ ನಾವು ವಿಧಿ ಇಲ್ಲದೇ ನಾವು ಬೀಗ ಜಡಿದು ಗಮನ ಸೆಳೆಯಬೇಕಾಗಿದ್ದರಿಂದ ಜಿಲ್ಲಾಡಳಿತದಕ್ಕೆ ಬೀಗ ಜಡಿದಿದ್ದೀವಿ.
ಇವತ್ತು ಕೂಡ ಅವರು ಈ ಸಂಜೆವರೆಗೆ ಗಡುವು ಕೊಡ್ತಾ ಇದೀವಿ. ಅವರು ಬಂದು ನಮಗೆ ಈ ನಮ್ಮ ಬೇಡಿಕೆಗಳಿಗೆ ಸಹಾನುಭೂತಿಯಿಂದ ಕೇಳಿ.
ಪ್ರತಿಭಟನೆಯಲ್ಲಿ ಒಕ್ಕೂಟದ ಪ್ರಮುಖರಾದ ಜಿಎನ್ ಸತ್ಯ, ಕೃಷ್ಣ, ದಯಾನಂದ, ನಳಿನಿ, ಶಿವಲಿಂಗಯ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.